B Ed first semester P C ಒಂದು ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ, ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸೆನ್ಸ್ psychology, ಘಟಕ ಎರಡು concept and principles of development, ಪ್ರಸ್ತಾವನೆ, ಬೆಳವಣಿಗೆಯ ಪರಿಕಲ್ಪನೆ, ಬೆಳವಣಿಗೆಯ ತತ್ವಗಳು. ವಿಕಾಸವು ನಿರಂತರವಾದ ತತ್ವವಾಗಿದೆ, ವೈಯಕ್ತಿಕ ವ್ಯತ್ಯಾಸದಿಂದ ಕೂಡಿದ್ದಾಗಿದೆ. ವಿಕಾಸವನ್ನು ಪ್ರಕಲ್ಪಿಸಬಹುದಾಗಿದೆ. ಗುಣಗಳ ವಿಕಾಸದಲ್ಲಿ ಸಂಬಂಧವಿರುವುದು. ಗತಿಯು ಏಕರೂಪದ್ದಾಗಿರುವುದಿಲ್ಲ. ವಿಕಾಸವು ವಿನ್ಯಾಸದ ಏಕರೂಪತೆ ಹೊಂದಿದೆ. ವಿಕಾಸ ಸಾಮಾನ್ಯದಿಂದ ನಿರ್ದಿಷ್ಟತೆಯ ಕಡೆಗೆ ಸಾಗುತ್ತದೆ. ಉಪಸಂಹಾರ. ಇಂದಿನ ವಿಡಿಯೋದಲ್ಲಿ ಘಟಕ ಎರಡು ಪಿ ಸಿ ಒಂದರಲ್ಲಿ b.ed 1st semester ವಿದ್ಯಾರ್ಥಿಗಳ ಈ ಒಂದು ಘಟಕದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡಲಾಗಿದೆ. ಪ್ರಸ್ತಾವನೆ: ವ್ಯಕ್ತಿಗಳ ರೂಪ, ರಚನೆ, ಅವರ ನಡೆ, ನುಡಿ, ಹಾವಭಾವ, ಜೀವನದ ಧ್ಯೇಯ ಇಂತಹ ಮೊದಲಾದ ದೈಹಿಕ ಮತ್ತು ಮಾನಸಿಕ ಗುಣಲಕ್ಷಣಗಳಲ್ಲಿ ಆತನ ಇಡೀ ಜೀವಮಾನದ ವಿವಿಧ ಹಂತಗಳಾಗುವ ನಿರಂತರ ಬದಲಾವಣೆಗಳ ನಿಖರವಾದ ಜ್ಞಾನ ಸಂಪಾದನೆಯೇ ಈ ಘಟಕದ ಪ್ರಮುಖ ಉದ್ದೇಶವಾಗಿದೆ. ಈ ಒಂದು ಘಟಕದಲ್ಲಿ ಮಾನವನ ಬೆಳವಣಿಗೆಯಲ್ಲಿ ವ್ಯಕ್ತಿಗಳ ರೂಪ ಅಂದರೆ ಒಬ್ಬ ವ್ಯಕ್ತಿಗೆ ನಾವು ಉದಾಹರಣೆಗೆ ತೆಗೆದುಕೊಂಡಾಗ ಆ ಒಂದು ವ್ಯಕ್ತಿಯ ರೂಪದಲ್ಲಿ, ರಚನೆಯಲ್ಲಿ, ಅವರ ನಡೆ ನುಡಿ, ಹಾವಭಾವ, ಜೀವನದಲ್ಲಿ ಇಂಥ ಮೊದಲಾದ ದೈಹಿಕ ಮತ್ತು ಮಾನಸಿಕ ಗುಣಲಕ್ಷಣಗಳಲ್ಲಿ ಇಡೀ ಜೀವನದಲ್ಲಿರ್ತಕ್ಕಂಥ ಒಂದು ಹಂತದಲ್ಲಿ ಅಂದರೆ ಗರ್ಭ ಅವಸ್ಥೆಯಿಂದ ಮರಣದವರೆಗೆ ವ್ಯಕ್ತಿಯ ವಯಸ್ಸಿನಲ್ಲಿ ಆಗಿರ್ಬೋದು, ವಿಕಾಸದಲ್ಲಾಗಿರ್ಬೋದು, ಅಥವಾ ಅವನ ಒಂದು ಬೆಳವಣಿಗೆ ಆಗಿರ್ಬೋದು, ಅವನ ರೂಪ, ರಚನೆ ವಯಸ್ಸು ವಯಸ್ಸಾದ ವಯಸ್ಸಾದ ನಂತರ ಬೇರೆ ಬೇರೆಯಾಗಿರುತ್ತದೆ ಎಂದು ಹೇಳಬಹುದು. ಗರ್ಭಧಾರಣೆಯಿಂದ ಹಿಡಿದು ಮನುಷ್ಯನ ಮರಣದವರೆಗಿನ ವಿವಿಧ ಹಂತಗಳಾದ ಶೈಶವ, ಬಾಲ್ಯ, ತಾರುಣ್ಯ, ವಯಸ್ಕ ಮತ್ತು ವೃದ್ಧ ವೃದ್ಧಾಪ್ಯದ ಕೊನೆಯವರೆಗೂ ಮಾನವನಲ್ಲಿ ಕಂಡುಬರುವ ದೈಹಿಕ ಮತ್ತು ಮಾನಸಿಕ ಗುಣಲಕ್ಷಣಗಳನ್ನು ಇಲ್ಲಿ ಅಧ್ಯಯನ ಮಾಡಬಹುದಾಗಿದೆ. ಈ ಒಂದು ಮಾನವನ ಬೆಳವಣಿಗೆಯಲ್ಲಿ ನಾವು ಶೈಶವ ವ್ಯವಸ್ಥೆಯಿಂದ ಹಿಡಿದುಕೊಂಡು ಬಾಲ್ಯ ವ್ಯವಸ್ಥೆ ಅಥವಾ ವೃದ್ಧ ಅಂದರೆ ಆ ಒಂದು ವೃದ್ಧ ವಯಸ್ಸಿನವರೆಗೆ ಇರ್ತಕ್ಕಂತಹ ದೈಹಿಕ ಮಾನಸಿಕ ಆಗಿರ್ತಕ್ಕಂಥ ಬೆಳವಣಿಗೆಯಲ್ಲಿ ಸಂಪೂರ್ಣವಾದ ಲಕ್ಷಣಗಳ ಬಗ್ಗೆ ಅಧ್ಯಯನವನ್ನು ಮಾಡಬಹುದು. ಬೆಳವಣಿಗೆಯ ಪರಿಕಲ್ಪನೆ, concept of development. ಬೆಳವಣಿಗೆ ಮತ್ತು ವಿಕಾಸಗಳು ಪ್ರತ್ಯೇಕವಾದ ಪರಿಕಲ್ಪನೆಗಳೇ ಆಗಿದ್ದರೂ ಅವುಗಳನ್ನು ಪರಸ್ಪರ ಅದಲು ಬದಲಾಗಿ ಉಪಯೋಗಿಸುವುದರಿಂದ ಅವೆರಡು ಒಂದೇ ಅರ್ಥವನ್ನು ಹೊಂದಿವೆ. ಇಲ್ಲಿ ಬೆಳವಣಿಗೆ ಮತ್ತು ವಿಕಾಸವನ್ನು ನೋಡಿದ್ರೆ ಅವೆರಡೂ ಏನಾಗುತ್ತದೆ, ಒಂದಕ್ಕೊಂದು ಹೋಲಿಕೆ. ಹೇಗೆಂದ್ರೆ ಇಲ್ಲಿ ಬೆಳವಣಿಗೆ ವ್ಯಕ್ತಿಯ ದೈಹಿಕ ಮಾನಸಿಕ ಸ್ಥಿತಿಯನ್ನು ಒಳಪಡಿಸುತ್ತದೆ. ಇಲ್ಲಿ ವಿಕಾಸ ವ್ಯಕ್ತಿಯಲ್ಲಿರ್ತಕ್ಕಂಥ ವಯಸ್ಸನ್ನು ನೋಡಬಹುದಾಗುತ್ತದೆ. ಈ ರೀತಿಯಾಗಿ ವಿಕಾಸ ಮತ್ತು ಬೆಳವಣಿಗೆ ನಾಣ್ಯದ ಒಂದೇ ರೂಪ ಎಂದು ಹೇಳಬಹುದು. ಉದಾಹರಣೆಗೆ ಐದು ವರ್ಷದ ಮಗುವಿನ ಎತ್ತರ ನೋಡಿ ಆ ಮಗು ತುಂಬಾ ವೇಗವಾಗಿ ಬೆಳೆಯುತ್ತಿದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ವಿಕಾಸಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ಐದು ವರ್ಷದ ಮಗುವಿನ ಎತ್ತರ ನೋಡಿ ಆ ಒಂದು ಮಗುವಿನ ನಾವು ಏನು ವೇಗವಾಗಿ ಬೆಳೆ ಎಂದು ಹೇಳ. ಅದೇ ಮಗು ಎರಡು ವರ್ಷದಿಂದ ಐದು ವರ್ಷಕ್ಕೆ ಬಂದಾಗ ಆ ಮಗುವಿನಲ್ಲಿ ಅಕ್ಷರಗಳ ಕಲಿಕೆ ಆರಂಭವಾಗಿದ್ದರೆ ಆ ಆಗಲೂ ಆ ಮಗು ತುಂಬಾ ವೇಗವಾಗಿ ಬೆಳವಣಿಗೆ ಹೊಂದಿದೆ ಎಂದು ಹೇಳುತ್ತೇವೆ. ಇಲ್ಲಿ ವಿಕಾಸ ಮತ್ತು ಬೆಳವಣಿಗೆಯ ಅಂತರವೇನು ಅಂದ್ರೆ ಇಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು ಅದು ಬೆಳವಣಿಗೆ ಅಂದ್ರೆ ವಿಕಾಸ ಯಾವ ರೀತಿಯಾಗಿ ಮಗು ಐದು ವರ್ಷಕ್ಕೆ ಬಂದಾಗ ಇದು ವಿಕಾಸವಾಯಿತು. ಮಗುವಿನ ವಿಕಾಸ ಎರಡು ವರ್ಷದಿಂದ ಐದು ವರ್ಷಕ್ಕೆ ಬರ್ತಕ್ಕಂಥದ್ದು ವಿಕಾಸ ಎಂದು ಹೇಳಬಹುದು. ಆದರೆ ಆ ಮಗುವಿನಲ್ಲಿ ವಿಕಾಸ ಬಂದಾಗ ನಂತರ ಏನಾಯ್ತು, ಮಗುವಿನಲ್ಲಿ ಅಕ್ಷರಗಳ ಕಲಿಕೆಯಲ್ಲಿ ಬೆಳವಣಿಗೆ ಹಂತ ಪ್ರಾರಂಭವಾಯಿತು. ಬೆಳವಣಿಗೆ ಹಂತ ಮತ್ತು ವಿಕಾಸದ ಹಂತ ಎರಡೂ ಕೂಡಿ ವೇಗವಾಗಿ ಬಂದ್ರೆ ಮಾತ್ರ ಈ ಒಂದು ಬೆಳವಣಿಗೆ ಮತ್ತು ವಿಕಾಸಕ್ಕೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ಅರ್ಥವನ್ನು ಕೊಡುತ್ತದೆ. ಈ ಮೇಲೆ ವಿವರಿಸಿದ ಎರಡು ಉದಾಹರಣೆಗಳಲ್ಲಿ ಬೆಳವಣಿಗೆ ಎಂಬ ಪದ ಪ್ರಯೋಗವು, ಇಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದು ಪ್ರಯೋಗ ಅಂತ ತಿಳ್ಕೊಂಡು ಮೇಲ್ನೋಟಕ್ಕೆ ಯಾವುದೇ ವ್ಯತ್ಯಾಸವನ್ನುಂಟು ಮಾಡುವಂತೆ ತೋರುವುದಿಲ್ಲ. ಆದರೆ ಸೂಕ್ಷ್ಮವಾಗಿ ನೋಡಿದರೆ ಎರಡನೆಯ ಉದಾಹರಣೆಗಳಲ್ಲಿ ಬೆಳವಣಿಗೆ ಎನ್ನುವ ಪದ ಪ್ರಯೋಗ ಬದಲಾಗಿ ವಿಕಾಸ ಎನ್ನುವ ಪದ ಪ್ರಯೋಗ ಮಾಡಿದರೆ ಹೆಚ್ಚು ಅರ್ಥಪೂರ್ಣವಾಗುತ್ತಿತ್ತು ಎನ್ನಿಸದೇ ಇರಲಾರದು. ಇಲ್ಲಿ ನಾವು ವಿಕಾಸ ಮತ್ತು ಬೆಳವಣಿಗೆ ಎರಡೂ ಕೂಡ ರೂಪದಲ್ಲಿ ನಾವು ನೋಡಿದರೆ ಅದಕ್ಕೆ ಒಂದು ಅರ್ಥಪೂರ್ಣವಾಗ್ತಿತ್ತು ಅಂತ ನಾವು ನೋಡಬಹುದು. ಈ ರೀತಿಯಾಗಿ ಬೆಳವಣಿಗೆ ಹಾಗೂ ವಿಕಾಸಗಳನ್ನು ಅರ್ಥ ಮಾಡಿಕೊಳ್ಳಲು ಕೆಳಗಿನ ಉದಾಹರಣೆಗಳನ್ನು ನೋಡಿದರೆ ಇದರ ಅರ್ಥ ನಮಗಾಗುತ್ತದೆ. ಬೆಳವಣಿಗೆ ಮತ್ತು ವಿಕಾಸಕ್ಕೆ ಇರ್ತಕ್ಕಂತಹ ವ್ಯತ್ಯಾಸ ಯಾವ ರೀತಿ ಅಂದ್ರೆ ವಯಸ್ಸು, ಗಾತ್ರ, ಕಾರ್ಯ. ವಯಸ್ಸು ಅಂತಕ್ಕಂಥದ್ದು ವಿಕಾಸ, ಗಾತ್ರ ಅಂತಕ್ಕಂಥದ್ದು ಬೆಳವಣಿಗೆ. ಈ ವಯಸ್ಸು ಮತ್ತು ಗಾತ್ರ ಎರಡೂ ಕೂಡಿ ಆಗ್ತಕ್ಕಂಥದ್ದು ಇಲ್ಲಿ ಒಂದು ಕಾರ್ಯ.
ಈ ರೀತಿಯಾಗಿ ಬೆಳವಣಿಗೆ ಹಾಗೂ ವಿಕಾಸಗಳನ್ನು ಅರ್ಥ ಮಾಡಿಕೊಳ್ಳಲು ಕೆಳಗಿನ ಉದಾಹರಣೆಗಳನ್ನು ನೋಡಿದರೆ ಇದರ ಅರ್ಥ ನಮಗಾಗುತ್ತದೆ. ವಯಸ್ಸು, ಗಾತ್ರ, ಕಾರ್ಯ. ಒಂದು ವರ್ಷ ಮಗು ವಿಕಾಸವನ್ನು ಹೊಂದಿದ್ದರೆ ಆದರೆ ಬೆಳವಣಿಗೆ ಕೈ ಬೆರಳು ಅರ್ಧ ಇಂಚು, ಇದರ ಕಾರ್ಯ ಬಿಗಿಮುಷ್ಟಿಯನ್ನು ಹೊಂದುತ್ತದೆ ಮಗು. ಇಲ್ಲಿ ಐದು ವರ್ಷ ಇದ್ದಾಗ ಮಗು ಕೈ ಬೆರಳು ಎರಡು ಇಂಚಷ್ಟು ಇದ್ದರೆ ವಸ್ತುಗಳನ್ನು ಕೌಶಲಪೂರ್ಣವಾಗಿ ಹಿಡಿದುಕೊಳ್ಳುವುದು. ಈ ಮೇಲಿನ ಉದಾಹರಣೆಯಲ್ಲಿ ಒಂದು ಮಗು ಒಂದು ವರ್ಷವಿದ್ದಾಗ ಕೈಬೆರಳು ಉದ್ದ ಅರ್ಧ ಇಂಚು ಇದ್ದು ಬಿಗಿಮುಷ್ಟಿಯಿಂದ ವಸ್ತುಗಳನ್ನು ಹಿಡಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇಲ್ಲಿ ವಿಕಾಸ ಮತ್ತು ಬೆಳವಣಿಗೆ ಎರಡೂ ಕೂಡಿ ಈ ಒಂದು ವಾಕ್ಯದ ಅರ್ಥ ಆಯಿತು. ಏಕೆಂದರೆ ಮಗು ಒಂದು ವರ್ಷದಲ್ಲಿದ್ದಾಗ ಅರ್ಧ ಇಂಚಷ್ಟು ಬಿಗಿಮುಷ್ಟಿಯನ್ನು ಹೊಂದುತ್ತಾನೆ. ಅದೇ ಮಗು ಐದು ವರ್ಷವಾದಾಗ ಕೈಬೆರಳುಗಳ ಉದ್ದ ಎರಡು ಇಂಚು ಬೆಳವಣಿಗೆಯಾಗಿ ಕೈಬೆರಳುಗಳನ್ನು ಬಳಸಿ ವಸ್ತುಗಳನ್ನು ಕೌಶಲಪೂರ್ಣವಾಗಿ ಹಿಡಿದುಕೊಳ್ಳಲು ಸಾಧ್ಯವಾಗಿದೆ ಎಂದು ಭಾವಿಸೋಣ. ಇಲ್ಲಿ ವಯಸ್ಸಿನ ಬದಲಾವಣೆಯನ್ನು ನಾವು ಕಾಣಬಹುದು. ಕೈಬೆರಳುಗಳ ಉದ್ದದ ಬದಲಾವಣೆ ಕೂಡ ನಾವು ಬೆಳವಣಿಗೆಯಾಗಿದ್ದರೆ ಆ ಬೆರಳುಗಳನ್ನು ಬಳಸಿಕೊಳ್ಳುವಲ್ಲಿ ಆದ ಬದಲಾವಣೆಯು ಕಾರ್ಯಾತ್ಮಕ ಬದಲಾವಣೆಯಾಗಿದ್ದು ಅದು ವಿಕಾಸ ಎಂದಾಗುತ್ತದೆ. ಇಲ್ಲಿ ಮಗು ವಿಕಾಸ ಹೊಂದಿದ್ದರೆ, ವಯಸ್ಸಿನಲ್ಲಿ ವಿಕಾಸ ಹೊಂದಿದ್ದರೆ ಮಾತ್ರ ಅವನಿಗೆ ಬೆಳವಣಿಗೆಯನ್ನು ನಾವು ನೋಡ್ಬೋದು. ಒಂದ್ ವೇಳೆ ವಿಕಾಸವೇ ಆಗಿಲ್ಲ ಮಗು, ಮಗುವಿನ ಒಂದು ವರ್ಷದಿಂದ ಐದು ವರ್ಷಕ್ಕೆ ಮಗು ಬಂದಾಗ ಅಲ್ಲಿ ವಿಕಾಸವನ್ನು ನಾವು ಕಾಣುತ್ತೇವೆ. ಆ ವಿಕಾಸದಲ್ಲೇ ನಾವು ಮಗುವಿನ ಕೈಬೆರಳು ಮತ್ತು ಅದರ ಒಂದ್ ಅರ್ಧ ಇಂಚು ಮತ್ತು ಎರಡು ಇಂಚು ಆಗ್ತಕ್ಕಂಥ ವ್ಯತ್ಯಾಸ ಕೂಡ ನಾವು ಬೆಳವಣಿಗೆಯಲ್ಲಿ ನೋಡಬಹುದು. ವಿಕಾಸವೆಂದರೆ ವಿಕಾಸವೆಂದರೆ ಹಳೆಯ ವರ್ತನೆಗಳ ಕ್ಷಯಿಸುವಿಕೆ. ಇಲ್ಲಿ ವಿಕಾಸವೆಂದರೆ ಹಳೆಯ ಅಂದರೆ ಒಂದು ವರ್ಷದಿಂದ ಎರಡು ವರ್ಷಕ್ಕೆ ಬರ್ತಕ್ಕಂಥ ವ್ಯಕ್ತಿಯ ನಾವು ವಿಕಾಸ ಅಂದರೆ ಒಂದು ವರ್ಷದಲ್ಲಿದ್ದಾಗ ಮಗುವಿನ ವ್ಯತ್ಯಾಸ ಹಳೆಯದಾಗಿದ್ದರೆ ಮತ್ತೆ ಪುನರಾವರ್ತನೆ ಮತ್ತು ಎರಡು ವರ್ಷಕ್ಕೆ ಬಂದಾಗ ನಾವು ಇಲ್ಲಿ ಹೊಸ ವರ್ತನೆಗಳ ವೃದ್ಧಿಯಾಗುವಿಕೆಯನ್ನು ನಾವು ನೋಡಬಹುದು ಎಂದರ್ಥ. ಅಂದರೆ ವಿಕಾಸದಲ್ಲಿ ಆಯಾ ವಯೋಮಾನಕ್ಕನುಗುಣವಾಗಿ ಮಾರ್ಪಾಡುಗಳು ಕ್ಷಯಿಸುವಿಕೆ ಮತ್ತು ವೃದ್ಧಿಯಾಗುವಿಕೆ ಮೂಲಕ ಉಂಟಾಗುತ್ತದೆ. ಹಲವಾರು ವಿಕಾಸದಲ್ಲಿ ಅವನ ಒಂದು ಒಂದು ವರ್ಷದಿಂದ ಎರಡು ವರ್ಷಕ್ಕೆ ಅಥವಾ ಒಂದು ವರ್ಷದಿಂದ ಐದು ವರ್ಷಕ್ಕೆ ಹೋಲಿಕೆ ಆದರೆ ಅಲ್ಲಿರ್ತಕ್ಕಂಥ ಒಂದು ಕಾರ್ಯಗಳ ಒಂದು ಚಟುವಟಿಕೆ ಕೂಡ ಇಲ್ಲಿ ಉಂಟಾಗುತ್ತದೆ. ವಿಕಾಸದ ತತ್ವಗಳು. ವಿಕಾಸವು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಭಿನ್ನವಾದರೂ ಅದರಲ್ಲಿ ಏಕರೂಪತೆಯನ್ನು ಕಾಣಬಹುದಾಗಿದೆ. ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಭಿನ್ನವಾದರೂ ಅದರಲ್ಲಿ ಏಕರೂಪತೆಯನ್ನು ಕಾಣಬಹುದು.
ಒಬ್ಬ ವ್ಯಕ್ತಿ ಇದ್ದಂತೆ ಇನ್ನೊಬ್ಬ ವ್ಯಕ್ತಿ ಇರೋಕ್ಕೂ ಸಾಧ್ಯ ಇಲ್ಲ. ಬೇರೆ ಬೇರೆ ವ್ಯಕ್ತಿಗಳ ಗುಣಲಕ್ಷಣಗಳನ್ನು ಕೂಡ ನಾವು ಕ್ರಮಬದ್ಧವಾಗಿ ನೋಡಬಹುದು. ವಿಕಾಸವು ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ನಡೆಯುವುದು. ಮಗುವಿನ ವಿಕಾಸವು ತಲೆಯಿಂದ ಆರಂಭವಾಗಿ ಪಾದಕ್ಕೆ ಮುಕ್ತಾಯವಾಗುವುದು. ವಿಕಾಸ ಎಂದರೆ ಮಗುವಿನ ವಿಕಾಸ ತಲೆ, ನಮ್ಮ ತಲೆಯ ಬುದ್ಧಿಶಕ್ತಿ ಅಥವಾ ನಮ್ಮ ಒಂದು ಬೆಳವಣಿಗೆಯಿಂದ ಪ್ರಾರಂಭವಾಗಿ ಅವನ ಒಂದು ಪಾದಕ್ಕೆ ಮುಕ್ತಾಯವಾಗ್ತದೆ. ಹೇಗೆಂದರೆ ವಿಕಾಸವು ನಿರಂತರವಾದರೂ ಸಹ ಕೆಲವು ನಿರ್ದಿಷ್ಟ ತತ್ವಗಳನ್ನು ಅವಲಂಬಿಸಿ ಆಗುವುದು. ಈ ತತ್ವಗಳನ್ನು ವಿಕಾಸದ ತತ್ವಗಳೆಂದು ಕರೆಯುವರು. ಅವುಗಳನ್ನು ಈ ಕೆಳಗಿನಂತೆ ವಿವರಿಸಲಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಯಾವ ರೀತಿಯಾಗಿ ವಿಕಾಸದ ತತ್ವಗಳಿವೆ. ವಿಕಾಸವು ನಿರಂತರವಾದ ಪ್ರಕ್ರಿಯೆಯಾಗಿದೆ. ವಿಕಾಸ ಅಂತಕ್ಕಂಥದ್ದು ನಿಯಂತ್ರಿತವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ವಿಕಾಸವು ಮಂದಗತಿಯಲ್ಲಿ ಮತ್ತು ನಿಯಮಿತ ಗತಿಯಲ್ಲಿ ನಡೆಯುತ್ತಲೇ ಇರುತ್ತದೆ. ವಿಕಾಸ ಅಂತಕ್ಕಂಥದ್ದು ಮಂದ ಅಂದರೆ ನಿಧಾನವಾಗಿ ನಡೀತಕ್ಕಂಥ ಒಂದು ಗತಿಯಲ್ಲಿ ಇರುತ್ತದೆ. ಹುಟ್ಟಿದ ಮಗು ಒಂದೇ ದಿನದಲ್ಲಿ ಬೆಳೆದು ದೊಡ್ಡವನಾಗುವುದಿಲ್ಲ. ಯಾವುದೇ ಮಗು ಕೂಡ ಹುಟ್ಟಿದ ತಕ್ಷಣ ಒಂದೇ ದಿನದಲ್ಲಿ ಬೆಳವಣಿಗೆ ತುಂಬ ಸ್ಪೀಡಲ್ಲಿ ಆಗುವುದಿಲ್ಲ. ಮೊದಲು ಮಾತನಾಡುವುದು, ನಂತರ ಅಂಬೆಗಾಲಿಡುವುದು. ಮಗು ಒಂದೇ ದಿನದಲ್ಲಿ ಎಲ್ಲ ಶಬ್ದ ಸಂಪತ್ತು ಕಲಿತು ವಾಕ್ಯ ರಚನೆ ಮಾಡುವುದಿಲ್ಲ. ಇವೆಲ್ಲವುಗಳು ನಿಧಾನವಾಗಿ ನಡೆಯುವುದು ಇದೇ ವಿಕಾಸದ ಗತಿಯಾಗಿದೆ ಎಂದು ಹೇಳಬಹುದಾಗಿದೆ. ಈ ರೀತಿಯಾಗಿ ವಿಕಾಸದಲ್ಲಿ ಮಗು ನಿಧಾನ ರೀತಿಯಲ್ಲಿ ಕಲಿತಕ್ಕಂಥದ್ದಾಗಿದೆ. ವೈಯಕ್ತಿಕ ವ್ಯತ್ಯಾಸದಿಂದ ಕೂಡಿದ್ದಾಗಿದೆ. ಮಗುವಿನ ಬೆಳವಣಿಗೆ ಮತ್ತು ವಿಕಾಸ ವ್ಯಕ್ತಿಯಿಂದ ವ್ಯಕ್ತಿಗೆ ಇದು ತೀರಾ ಭಿನ್ನವಾಗಿರುತ್ತದೆ. ಒಂದೇ ವಯಸ್ಸಿನ ಮಕ್ಕಳು ಎಲ್ಲರೂ ಒಂದೇ ರೀತಿಯಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ನೋಡಿ ವಿದ್ಯಾರ್ಥಿಗಳೇ, ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ, ಬೇರೆ ಬೇರೆ. ಒಂದೇ ವಯಸ್ಸಿನ ಮಕ್ಕಳು ಎಲ್ಲರೂ ಒಂದೇ ರೀತಿಯಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಹ ಇಬ್ಬರು ಹುಡುಗರನ್ನು ನಾವು ಉದಾಹರಣೆಗೆ ತೆಗೆದುಕೊಂಡಾಗ ಇಬ್ಬರು ಬಾಲಕರ ವಯಸ್ಸು ಒಂದೇ ವಯಸ್ಸಾಗಿದ್ದರೂ ಕೂಡ ಅವರಲ್ಲಿರ್ತಕ್ಕಂತಹ ತೂಕ ಅಥವಾ ಬುದ್ಧಿಶಕ್ತಿ ಕೂಡ ನಾವು ನೋಡಿದರೆ ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಒಂದೇ ರೀತಿಯಲ್ಲಿ ಇರೋಕ್ಕೆ ಸಾಧ್ಯವಿಲ್ಲ. ಒಂದೇ ತರಗತಿಯ ಮಕ್ಕಳು ಎಲ್ಲರೂ ಒಂದೇ ರೀತಿಯಾಗಿರುವುದಿಲ್ಲ. ಒಂದೇ ತರಗತಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಒಂದೇ ರೀತಿಯಲ್ಲಿರೋಕ್ಕೆ ಏಕೆ ಸಾಧ್ಯವಿಲ್ಲ ಅಂದರೆ ಅವರ ಬುದ್ಧಿಶಕ್ತಿ ಆಗಿರ್ಬೋದು, ತೂಕದಲ್ಲಿ ಆಗಿರ್ಬೋದು, ನಡೆನುಡಿ, ಮಾತು ಇವೆಲ್ಲಗಳು ಒಂದೇ ರೀತಿಯಲ್ಲಾಗಿರುವುದಿಲ್ಲ. ಹಾಗೆಯೇ ಒಂದೇ ತಾಯಿಯ ಮಕ್ಕಳಲ್ಲಿ ಕೂಡ ನಾವು ವ್ಯತ್ಯಾಸವನ್ನು ಕಾಣುತ್ತೇವೆ.
ಒಂದೇ ತಾಯಿಯ ಮಕ್ಕಳು ಇಬ್ಬರಾಗಿದ್ದರೆ ಅವರಿಬ್ಬರಲ್ಲಿ ಕೂಡ ತುಂಬ ವಯಸ್ಸಿನಲ್ಲಿ ಇಬ್ಬರು ಇದ್ರೂ ಕೂಡ ಅವರಲ್ಲಿರ್ತಕ್ಕಂಥ ವ್ಯತ್ಯಾಸಗಳು ಕೂಡ ಕಾಣಬಹುದು. ವ್ಯಕ್ತಿಗಳ ಶಾರೀರಿಕ, ಮಾನಸಿಕ, ಬೌದ್ಧಿಕ, ಸಾಮಾಜಿಕ ಸ್ಥಿತಿಯು ಒಂದೇ ತೆರನಾಗಿ ಇರುವುದಿಲ್ಲ. ಅವರ ಒಂದು ಶರೀರದ ರಚನೆ ಮತ್ತು ಮಾನಸಿಕ ಬುದ್ಧಿಶಕ್ತಿ ಕೂಡ, ಅವರ ನಡೆ ನುಡಿ ಇವೆಲ್ಲಗಳು ಬೇರೆ ರೀತಿಯಲ್ಲಿ ಇರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ರೀತಿಯಲ್ಲಿ ಬೆಳೆಯುತ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನದೇ ಆದ ರೀತಿಯಲ್ಲಿ ಕೂಡ ಬೆಳೆಯುತ್ತಾನೆ. ಇಬ್ಬರು ಒಂದೇ ಥರ ರೀತಿಯಲ್ಲಿ ಬೆಳೆಯೋಕ್ಕೆ ಸಾಧ್ಯವಿಲ್ಲ. ಅವನ ವಿಕಾಸದಲ್ಲಿ ಅವನ ಅನುವಂಶೀಯತೆ ಮತ್ತು ಪರಿಸರ ಪ್ರಮುಖವಾದ ಪಾತ್ರ ವಹಿಸುವವು. ಆದ್ದರಿಂದ ವ್ಯಕ್ತಿ ವ್ಯಕ್ತಿಯ ವಿಕಾಸದಲ್ಲಿ ಮತ್ತು ಬೆಳವಣಿಗೆಯಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ವ್ಯಕ್ತಿ ವ್ಯಕ್ತಿಯ ವಿಕಾಸ ಬೇರೆ ಬೇರೆ, ಇಬ್ಬರು ವ್ಯಕ್ತಿಗಳಲ್ಲಿರ್ತಕ್ಕಂಥ ಒಂದು ವಿಕಾಸ ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗುತ್ತೆ. ಅವರ ನಡೆ ನುಡಿ ಮಾತು ಯಾವುದೇ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನಾವು ಕಾಣಬಹುದು. ವಿಕಾಸವನ್ನು ಪ್ರಕಲ್ಪಿಸಬಹುದಾಗಿದೆ. ಮಗುವಿನ ಇಂದಿನ ಬೆಳವಣಿಗೆ ಮತ್ತು ವಿಕಾಸವನ್ನು ಕಂಡು ಭವಿಷ್ಯತ್ತಿನಲ್ಲಿ ಆಗುವ ವಿಕಾಸ ಮತ್ತು ಬದಲಾವಣೆಯನ್ನು ಕಲ್ಪಿಸಬಹುದಾಗಿದೆ. ಮಗುವಿನ ಇಂದಿನ ಬೆಳವಣಿಗೆ ಆಗಿರುತ್ತೆ ಅಲ್ಲ, ಅದೇ ವಿಕಾಸವನ್ನು ಕಂಡು ನಾವು ಭವಿಷ್ಯದಲ್ಲಿ ಆಗ್ತಕ್ಕಂಥ ಒಂದು ವಿಕಾಸ ಮತ್ತು ಬದವ ಬಲ ಬೆಳವಣಿಗೆಯನ್ನು ಎರಡೂ ರೀತಿಯಾಗಿ ನಾವು ಕಲ್ಪನೆಯನ್ನು ಮಾಡ್ತಕ್ಕಂಥದ್ದು. ಮಗುವಿನ ಮುಂಗೈಯನ್ನು ಕ್ಷ-ಕಿರಣಗಳ ಮೂಲಕ ನೋಡಿ ಅವನ ಕೈಕಾಲುಗಳನ್ನು ಊಹಿಸಬಹುದಾಗಿದೆ. ವಿದ್ಯಾರ್ಥಿಯ ಮಾನಸಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನು ಪರೀಕ್ಷಿಸಿ ಭವಿಷ್ಯದಲ್ಲಿ ಅವನ ಸಾಮರ್ಥ್ಯವನ್ನು ಊಹಿಸಬಹುದಾಗಿದೆ. ಒಬ್ಬ ವಿದ್ಯಾರ್ಥಿಯನ್ನು ನೋಡಿದಾಗ ಅವನಲ್ಲಿರ್ತಕ್ಕಂತಹ ಒಂದು ಬುದ್ಧಿಶಕ್ತಿಯನ್ನು ನಾವು ಪರಿಗಣಿಸಿ ಈ ಒಂದು ವಿದ್ಯಾರ್ಥಿ ಮುಂದೆ ಭವಿಷ್ಯದಲ್ಲಿ ಹೀಗಾಗುತ್ತಾನೆ ಅಂತಕ್ಕಂಥ ಒಂದು ಸಾಮರ್ಥ್ಯಗಳನ್ನು ನಾವು ಊಹಿಸಬಹುದಾಗಿದೆ ಎಂದು ಹೇಳಬಹುದು. ಗುಣಗಳ ವಿಕಾಸದಲ್ಲಿ ಸಂಬಂಧವಿರುವುದು. ಮಗುವಿನ ವಿವಿಧ ವಿಕಾಸಗಳು ಪರಸ್ಪರ ಸಂಬಂಧ ಹೊಂದಿರುತ್ತವೆ. ಶಾರೀರಿಕ, ಮಾನಸಿಕ, ಬೌದ್ಧಿಕ, ಸಾಮಾಜಿಕ ವಿಕಾಸಗಳು ಪರಸ್ಪರ ಸಂಬಂಧವನ್ನು ಹೊಂದಿರುವವು. ಒಂದು ವಿಕಾಸವು ಇನ್ನೊಂದರ ಮೇಲೆ ಪರಿಣಾಮವನ್ನುಂಟು ಮಾಡುತ್ತದೆ. ವಿಕಾಸ ಅಂತಕ್ಕಂಥದ್ದು ಶರೀರ, ಮಾನಸಿಕ, ಬೌದ್ಧಿಕ, ಸಮಾಜ, ಸಾಮಾಜಿಕವಾಗಿರ್ತಕ್ಕಂತಹ ವಿಕಾಸಗಳು ಈ ಒಂದು ಪರಿಸರದಲ್ಲಿರ್ತಕ್ಕಂಥ ಪರಸ್ಪರ ಸಂಬಂಧವನ್ನು ಹೊಂದಿರುತ್ತದೆ. ಅಂದರೆ ಸಾಮಾನ್ಯವಾಗಿ ಶಾರೀರಿಕವಾಗಿ ದುರ್ಬಲನಾಗಿರುವನು ಸಂವೇದನಾತ್ಮಕ ವಿಕಾಸದಲ್ಲಿಯೂ ಮುಂದುವರಿಯುವುದಿಲ್ಲ. ದೇಹ ಸದೃಢವಿದ್ದರೆ ಮನಸ್ಸು ಸದೃಢವಾಗಿರುವುದು. ದೈಹಿಕವಾಗಿ ವ್ಯಕ್ತಿಯು ಪರಿಪೂರ್ಣತೆಯಾಗಿರದೇ ಇದ್ದಲ್ಲಿ ಅದು ಅವನ ಇತರ ವಿಕಾಸಗಳ ಮೇಲೆ ಪ್ರಭಾವ ಬೀರುತ್ತದೆ. ಮಗುವು ಯಾವುದೇ ರೀತಿಯಲ್ಲಿ ಸದೃಢ ಮತ್ತು ಮನಸ್ಸು ಸದೃಢವಾಗಿದ್ದರೆ ಮಾತ್ರ ದೈಹಿಕ ವ್ಯಕ್ತಿಯು ಪರಿಪೂರ್ಣತೆಯಾಗಿರೋದಕ್ಕೆ ಸಾಧ್ಯವಿಲ್ಲ, ಆದರೆ ವಿಕಾಸದ ಮೇಲೆ ಪರಿಣಾಮವನ್ನು ಬೀರುತ್ತದೆ.
ಗತಿಯು ಏಕರೂಪದ್ದಾಗಿರುವುದಿಲ್ಲ. ವಿಕಾಸವು ನಿರಂತರವಾದ ಪ್ರಕ್ರಿಯೆಯಾದರೂ ಅದರ ಗತಿಯು ಏಕರೂಪದ್ದಾಗಿರುವುದಿಲ್ಲ. ಅದು ಕೆಲವು ಸಮಯ ಮಂದಗತಿಯಲ್ಲಿ ಸಾಗಿದರೆ ಕೆಲವು ಸಮಯ ತ್ವರಿತ ಗತಿಯಲ್ಲಿ ಸಾಗುವುದು. ಅಂದರೆ ಇಲ್ಲಿ ಶೈಶವಾವಸ್ಥೆಯಲ್ಲಿ ವಿಕಾಸ ಶೀಘ್ರವಾಗಿ ಸಾಗುವುದು ಮತ್ತು ಹದಿ ಹದಿವಯಸ್ಸಿನಲ್ಲಿ ಆಗುವ ವಿಕಾಸವು ತ್ವರಿತಗತಿಯಲ್ಲಿ ಸಾಗುವುದು. ಅಂದರೆ ಮಗು ಹುಟ್ಟಿದ ತಕ್ಷಣ ಬೆಳವಣಿಗೆ ಆಗ್ತಕ್ಕಂಥದ್ದು ಅದು ಶೀಘ್ರವಾಗಿ ಸಾಗುವುದು. ಮಗು ಹುಟ್ಟಿದ ತಕ್ಷಣ ಬೇಗವಾಗಿ ಬೆಳವಣಿಗೆ ಆಗುತ್ತದೆ. ಆದರೆ ಹದಿ ಹದಿ ವಯಸ್ಸಿನಲ್ಲಿರ್ತಕ್ಕಂಥ ಆಗುವ ವಿಕಾಸವು ತ್ವರಿತಗತಿಯಲ್ಲಿ ಸಾಗುವುದು, ಸ್ವಲ್ಪ ನಿಧಾನಗತಿಯಲ್ಲಿ ಆಗುವುದು. ವೃದ್ಧ ವೃದ್ಧಾಪ್ಯದಲ್ಲಿ ಮಂದವಾಗಿ ಸಾಗುವುದು, ಅಂದರೆ ಒಂದು ವಯಸ್ಸಾದ ನಂತರ ಆ ಒಂದು ಮಂದಗತಿಯಲ್ಲಿ ಆಗ್ತಕ್ಕಂಥ ರೀತಿಯಾಗಿದೆ. ವಿಕಾಸದ ಗತಿಯು ಏಕರೀತಿಯಾಗಿದೆ, ವಿಷ ವಿಷಮವಾಗಿರುವುದು ಕಂಡುಬರುತ್ತದೆ. ಈ ರೀತಿಯಾಗಿ ವಿಕಾಸವು ವಿನ್ಯಾಸದ ಏಕರೂಪತೆ ಹೊಂದಿದೆ. ವಿಕಾಸವು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಭಿನ್ನವಾಗಿದ್ದರೂ ಅದರಲ್ಲಿ ಏಕರೂಪತೆಯನ್ನು ಕಾಣಬಹುದಾಗಿದೆ. ವಿಕಾಸ ಇರ್ತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ಆದರೂ ಕೂಡ ಅದು ಒಂದೇ ರೀತಿಯಲ್ಲಿ ಕಾಣು ಕಾಣಬಹುದು. ವಿಕಾಸವು ನಿಯಮಬದ್ಧವಾಗಿ ಮತ್ತು ಕ್ರಮಬದ್ಧವಾಗಿ ನಡೆಯುವುದು. ವಿಕಾಸ ಅಂತಕ್ಕಂಥದ್ದು ಅದರ ಒಂದು ನಿಯಮಕ್ಕನುಗುಣವಾಗಿ ಕ್ರಮಬದ್ಧವಾಗಿ ನಡೀತಕ್ಕಂಥದ್ದು. ಮಗುವಿನ ವಿಕಾಸವು ತಲೆಯಿಂದ ಆರಂಭವಾಗಿ ಪಾದಕ್ಕೆ ಮುಕ್ತಾಯವಾಗುವುದು. ಅಂದರೆ ಮಕ್ಕಳು ಮೊದಲು ತಮ್ಮ ತಲೆಯಿಂದ ಎತ್ತುತ್ತವೆ, ಅದನ್ನು ನಿಯಂತ್ರಿಸಲು ನಂತರ ಎದೆಯನ್ನು ಎತ್ತಲು ಆರಂಭಿಸುವವು, ನಂತರ ಹೊಟ್ಟೆ ಮತ್ತು ಕಾಲುಗಳನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತವೆ. ಈ ರೀತಿಯಾಗಿ ವಿಕಾಸವು ಮುಡಿಯಿಂದ ಅಡಿಯೆಡೆಗೆ ಅಥವಾ ಶಿರದಿಂದ ಪಾದದವರೆಗೆ ನಡೆಯುವುದು. ಭಾಷೆಯ ವಿಕಾಸದಲ್ಲಿ ಮೊದಲು ತೊದಲ್ನುಡಿ, ಅನಂತರ ಸರಿಯಾದ ಮಾತುಗಳಲ್ಲಿ ಮಾತನಾಡುವುದಕ್ಕೆ ಪ್ರಾರಂಭಿಸುತ್ತವೆ. ಇಲ್ಲಿ ವಿಕಾಸದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ ಮಗುವಿನ ತಲೆಯಿಂದ ಪಾದದವರೆಗೆ ಹೀಗಿರುತ್ತದೆ. ವಿಕಾಸ ಸಾಮಾನ್ಯದಿಂದ ನಿರ್ದಿಷ್ಟತೆಯ ಕಡೆಗೆ ಸಾಗುತ್ತದೆ. ಶೈಶವಾವಸ್ಥೆಯಲ್ಲಿ ವಿಕಾಸವು ಶೀಘ್ರವಾಗಿ ಸಾಗುವುದು ಮತ್ತು ಹದಿವಯಸ್ಸಿನಲ್ಲಿ ಆಗುವ ವಿಕಾಸ ತ್ವರಿತಗತಿಯಲ್ಲಿ ಸಾಗುವುದು, ವೃದ್ಧಾಪ್ಯದಲ್ಲಿ ಮಂದವಾಗಿ ಸಾಗುವುದು. ಈ ರೀತಿಯಾಗಿ ವಿಕಾಸದ ಗತಿಯು ಏಕರೀತಿಯಾಗಿರದೆ ವಿಷಮವಾಗಿರುವುದು ಕಂಡುಬರುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ವಿಕಾಸ ಒಂದೇ ರೀತಿಯಲ್ಲಿರುವುದಿಲ್ಲ, ಶೈಶವಾವಸ್ಥೆಯಲ್ಲಿದ್ದಾಗ ಮಗುವಿನ ಅವಸ್ಥೆಯನ್ನು ನೋಡ್ತೀವಿ ಮತ್ತು ಹದಿಯ ವಯಸ್ಸಿನಲ್ಲಿ ಕೂಡ ನಾವು ನೋಡ್ತೀವಿ ಮತ್ತು ವೃದ್ಧ ವಯಸ್ಸಿನಲ್ಲಿ ಕೂಡ ನಾವು ಮೂರು ಒಂದು ವ್ಯವಸ್ಥೆಯಲ್ಲಿ ನಾವು ನೋಡಿದಾಗ ಅವಸ್ಥೆಯಲ್ಲಿ ನಮಗೆ ಇಲ್ಲಿ ಬೇರೆ ಬೇರೆಯಾಗಿ ಮಾನವನ ಒಂದು ವಿಕಾಸವನ್ನು ನಮಗೆ ಕಂಡು ಬರುತ್ತದೆ. ವಿಕಾಸವು ವಿನ್ಯಾಸದ ಏಕರೂಪತೆ ಹೊಂದಿದೆ. ವಿಕಾಸವು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಭಿನ್ನವಾಗಿದ್ದರೂ ಅದರಲ್ಲಿ ಏಕರೂಪತೆಯನ್ನು ಕಾಣಬಹುದಾಗಿದೆ. ವಿಕಾಸವು ನಿಯಮಬದ್ಧ ಮತ್ತು ಕ್ರಮಬದ್ಧವಾಗಿದೆ ಎಂದು ಹೇಳಬಹುದು. ವಿಕಾಸ ಸಾಮಾನ್ಯದಿಂದ ನಿರ್ದಿಷ್ಟತೆಯ ಕಡೆಗೆ ಸಾಗುತ್ತದೆ. ಅಂದರೆ ಮಗುವಿನ ಆರಂಭದ ಹಂತದಲ್ಲಿ ತನ್ನ ಪ್ರತ್ಯುತ್ತರಗಳನ್ನು ಸಾಮಾನ್ಯ ರೂಪದಿಂದ ತೋರುವುದು, ಅಂದರೆ ಬೇಕು ಬೇಡಗಳನ್ನು ದೇಹ ಅಲುಗಾಡಿಸುವುದು ಮೂಲಕ ತೋರಿಸುವುದು. ವಿಕಾಸದಂತೆ ತನ್ನ ನಿರ್ದಿಷ್ಟ ಅಂಗಾಂಗಗಳ ಮೂಲಕ ಬೇಕು ಬೇಡಿಕೆಗಳನ್ನು ನಿರ್ದೇಶಿಸುವುದು. ಆರಂಭದಲ್ಲಿ ಎಲ್ಲಕ್ಕೂ ಕೈ ಚಾಚುವ ಮಗು ಕ್ರಮೇಣ ನಿರ್ದಿಷ್ಟವಾದ ಅವುಗಳಿಗೆ ಮಾತ್ರ ಪ್ರತಿಕ್ರಿಯೆ ತೋರುವುದು. ಒಟ್ಟಿನಲ್ಲಿ ಉಪಸಂಹಾರ, ಮಾನವನ ಬೆಳವಣಿಗೆ ಮತ್ತು ವಿಕಾಸಗಳೆರಡೂ ಹುಟ್ಟಿನಿಂದಲೇ ಪ್ರಾರಂಭವಾಗುವ ಪ್ರಕ್ರಿಯೆಗಳು. ಇವುಗಳು ಒಂದನ್ನು ಬಿಟ್ಟು ಒಂದು ಇರಲಾರವು, ಒಂದೇ ಒಂದು ಇನ್ನೊಂದರ ಮೇಲೆ ಪರಿಣಾಮ ಬೀರುವುದು ಆಗಿದೆ. ಈ ರೀತಿಯಾಗಿ ನಾವು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಬೆಳ.